ಬರಗೂರು ಗ್ರಾಮ ಪಂಚಾಯಿತಿಯ ಬರಗೂರು ಗ್ರಾಮದಲ್ಲಿ JJM ಕಾಮಗಾರಿ ಉದ್ಘಾಟನೆ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಯಶೋದಮ್ಮನವರ ಅಧ್ಯಕ್ಷತೆಯಲ್ಲಿ ಹಾಗೂ ಎಲ್ಲ ಗ್ರಾಮ ನಮ್ಮ ಬರಗೂರು ಗ್ರಾಮದ ಸದಸ್ಯರ ಸಮ್ಮುಖದಲ್ಲಿ ಇವತ್ತು ಉದ್ಘಾಟನೆಯಾಗಿದೆ. ಜಲಜೀವನ್ ಮಿಷನ್ ಇದರ ಉದ್ದೇಶ ಎಲ್ಲ ಮನೆಗೂ ಕೂಡ ನೀರನ್ನು ತಲುಪಿಸಬೇಕು, ಮನೆ ಮನೆ ಗಂಗೆ ಕೊಡಬೇಕು ಅನ್ನೋ ಉದ್ದೇಶದ ಕೇಂದ್ರ ಸರ್ಕಾರದ ಯೋಜನೆಯಲ್ಲಿ ಈ ಒಂದು ಯೋಜನೆ ಸ್ಥಾಪನೆ ಆಗಿದೆ. ಹಾಗಾಗಿ ನಮ್ಮ ಗ್ರಾಮದ ಬರಗೂರು ಗ್ರಾಮದ ಎಲ್ಲ ಮನೆಗಳಿಗೂ ಕೂಡ ನಲ್ಲಿಯ ಅವಶ್ಯಕತೆ ಮತ್ತು ನಲ್ಲಿಗಳನ್ನು ಅಳವಡಿಸುವ ಉದ್ದೇಶ ಇದಾಗಿದೆ. ಈ ಹಿಂದೆ ಅನೇಕ ನಲ್ಲಿಗಳಿಗೆ ನೀರು ಒಂದು ಸಮನಾಗಿ ಬಾರದೆ ಒಬ್ಬರಿಗೆ ಜಾಸ್ತಿ ಒಬ್ಬರಿಗೆ ಕಮ್ಮಿ ಈ ರೀತಿ ಬರ್ತಕ್ಕಂಥ ವ್ಯವಸ್ಥೆ ಇತ್ತು. ಈ ಒಂದು ಯೋಜನೆಯಡಿ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎಲ್ಲ ಮನೆಗಳು ಪ್ರಾರಂಭದ ಮನೆಯಿಂದ ಅಂತ್ಯದ ಮನೆವರೆಗೂ ಕೂಡ ಒಂದೇ ಸಮಾನ ನೀರನ್ನು ಕೊಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಯೋಜನೆ ಸ್ಥಾಪನೆಯಾಗಿದೆ. ನಮ್ಮ ಬರಗೂರು ಗ್ರಾಮ ಪಂಚಾಯತಿಯ ನಮ್ಮ ಬರಗೂರು ಗ್ರಾಮದಲ್ಲಿ 2 ಓವರ್ ಹೆಡ್ ಟ್ಯಾಂಕ್ಗಳು ಮತ್ತು ಎಲ್ಲ ಪೈಪ್ಲೈನ್ಗಳು ಮತ್ತು ನಮ್ಮ ಎಲ್ಲ ಸರ್ಕಾರಿ ಕೇಂದ್ರಗಳಿಗೂ ಕೂಡ ನಲ್ಲಿ ವ್ಯವಸ್ಥೆ ಕೊಡುವಂಥ ಈ ಯೋಜನೆಯಲ್ಲಿ ಅಳವಡಿಸಿಕೊಂಡಿದ್ದಾರೆ. ಮತ್ತು ಅವಶ್ಯಕತೆಗೆ ತಕ್ಕಂತೆ ನಮಗೆ ಪಂಪು ಮೋಟಾರ್ ಮತ್ತು ಪೈಪ್ಗಳು ಕೂಡ ಈ ಯೋಜನೆಯಿಂದ ಸಿಗುತ್ತದೆ. ಹಾಗಾಗಿ ಇದೊಂದು ಅತ್ಯುತ್ತಮ ಒಂದು ಯೋಜನೆಯಾಗಿ ನಮ್ಮ ಗ್ರಾಮಕ್ಕೆ ಅನುಷ್ಠಾನ ಆಗಿರೋದು ನಮ್ಮ ಸಾರ್ವಜನಿಕರಿಗೆ ಮತ್ತು ಎಲ್ಲ ನಮ್ಮ ಅವರಿಗೆ ಮೂಲಭೂತ ಸೌಕರ್ಯವಾದ ನೀರನ್ನು ಕೊಡೋದಕ್ಕೆ ಒಳ್ಳೆ ಒಂದು ಅತ್ಯುತ್ತಮ ಒಂದು ಯೋಜನೆ ಆಗಿದೆ. ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ನಮ್ಮ ಬರಗೂರು ಗ್ರಾಮದ ಸಾರ್ವಜನಿಕರಿಗೆ ಎಲ್ಲರಿಗೂ ಕೂಡ ಈ ಮೂಲಭೂತ ಸೌಕರ್ಯ ಸಿಗುವಂಥ ನಾವೆಲ್ಲರೂ ಕೂಡ ನಮ್ಮ ಸದಸ್ಯರು, ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ RWS engineers ಎಲ್ಲರೂ ಕೂಡ ಶ್ರಮವಹಿಸಿ ಎಲ್ಲ ಸಾರ್ವಜನಿಕರಿಗೂ ಶುದ್ಧಗಂಗಾ. ಮತ್ತು ಸರ್ಕಾರದ ಉದ್ದೇಶ ಏನಂದರೆ ಒಬ್ಬ ಮನುಷ್ಯನಿಗೆ ಒಂದು ದಿನಕ್ಕೆ 55 ಲೀಟ್ರು ನೀರು ಬೇಕಾಗುತ್ತೆ, ಅವಶ್ಯಕತೆ ಇದೆ. 55 ಲೀಟ್ರನ್ನ ಕೊಡಬೇಕು ಅನ್ನೋ ಉದ್ದೇಶದಿಂದ ಆ ಮೀಟ್ರು ಲೆಕ್ಕ ಹಾಕುತ್ತೆ. ಒಂದು ಮನೇಲಿ 5 ಜನ ಇದ್ದರೆ ಎಷ್ಟು ಅವರಿಗೆ ಸರಾಸರಿ ನೀರು ಹೋಗ್ತಾ ಇದೆಯೋ ಇಲ್ವೋ ಒಂದು ನಮ್ಮ ಒಂದು ಐಡೆಂಟಿಫಿಕೇಷನ್ಗೆ ಮತ್ತು ಒಂದು ಸಮೀಕ್ಷೆಗೋಸ್ಕರ ಆ ಮೀಟ್ರನ್ನು ಅಳವಡಿಸಿರ್ತಕ್ಕಂಥದ್ದು. ಇದೇನು ಹಿಂದೆ ನಮ್ಮ ಗ್ರಾಮ ಪಂಚಾಯತಿಗೆ ಕಂದಾಯ ಕಟ್ತಿದ್ದೀರಿ, ಅದೇ ರೀತಿ ಯಥಾವತ್ತಾಗಿ ಅದೇ ಕಂದಾಯನೇ ಬರುತ್ತೆ. ಅದಕ್ಕೇನು ಹೆಚ್ಚುವರಿಯಾಗಿ ಕಂದಾಯನ ಭರಿಸೋದಕ್ಕೆ ಅವಕಾಶಗಳಿಲ್ಲ.
CC road cut ಮಾಡಿ ಚರಂಡಿ ಎಲ್ಲ ಫಸ್ಟ್ ಚರಂಡಿ ಮಾಡಿಸಿ ಪೈಪ್ಲೈನ್ ಮಾಡಿಸಿ ಮಾಡಿಸಿ ಅಂತಂದು ಹೇಳ್ತಾರೆ. ನಮಗೆ ಬೇಡ, ನೀವು ಯಾಕೆ ಇದು ಮಾಡಿಸ್ತಿದ್ದೀರ ನೀವು ಅಂತಂದು ಹೇಳ್ತಾರೆ. ಜನಗಳಿಗೆ ಅವ್ರಿಗೆ ನಾವು ಏನಂತ ಹೇಳಿ ಉತ್ತರ ಕೊಡ್ಬೇಕು? ನಾವು ಬೇಡವೇ ಬೇಡ ನಮಗೆ ಅಂತಾರೆ. ಮೀಟ್ರ್ ಹಾಕ್ಸಿದ್ರೆ ನಾವು ಪಂಚಾಯತಿಗೆ ನಾವು ಡೈರೆಕ್ಟ್ ಫೀಸ್ ಕಟ್ತಿದ್ದೀವಲ್ಲ, ನಾವು ಇಲ್ಲಿ ಯಾಕೆ ಇದನ್ನ ಮೀಟ್ರ್ ಹಾಕಬೇಕು ನೀವು ಅಂತ ಹೇಳ್ತಾರೆ. ಅವ್ರಿಗೆ ಏನು ಹೇಳ್ಬೇಕು ನಾವು ಅವ್ರಿಗೆ?
ಮನೆ ತನಕ ಬಂದು ಗಲಾಟೆ ಮಾಡ್ತಾ ಇದ್ದಾರೆ.
ಮೀಟರ್ ಏನು ಕಟ್ಟಂಗಿಲ್ಲ, ಅಮೌಂಟ್ ಕಟ್ಟಂಗಿಲ್ಲ ಅಂತ.
ಮೀಟರ್ ಚಾರ್ಜ್ ಕೂಡ ಈಗೇನು ಆಸ್ ಪರ್ the ಕಟ್ತಿರ್ತಾರೋ ತಿಂಗಳಿಗೆ 50 ರೂಪಾಯಿ, 60 ರೂಪಾಯಿ, ಅದೇ ರೀತಿಯಲ್ಲೇ ಬರುತ್ತೆ ಟ್ಯಾಕ್ಸ್ ಕೂಡ. ಅದಕ್ಕಿಂತ ಏನು ಜಾಸ್ತಿ ಬರಲ್ಲ. ಅನಾವಶ್ಯಕವಾಗಿ ವ್ಯರ್ಥವಾಗಿ ಖರ್ಚು ಮಾಡೋದು ಬೇಡ ಅಂತ ಮೀಟರ್ ಹಾಕ್ತಾರೆ ಅಷ್ಟೇ. ಇದು ಬರಗೂರು ವಿಲೇಜ್ ಅಂದಾಜು ಮೊತ್ತ 1 ಕೋಟಿ 92 ಲಕ್ಷಕ್ಕೆ ಅನುಮೋದನೆ ಆಗಿದೆ. ಅಗ್ರಿಮೆಂಟು 1 ಕೋಟಿ 50 ಲಕ್ಷಕ್ಕೆ ಅಗ್ರಿಮೆಂಟ್ ಆಗಿದೆ ಕಾಂಟ್ರಾಕ್ಟರ್ಗೆ. ಟೋಟಲ್ಲು ಈ ವರ್ಕಲ್ಲಿ 765 ಮನೆ ಕನೆಕ್ಷನ್ ಕೊಟ್ಟು, ಎರಡು 50 KL new ಟ್ಯಾಂಕ್ಗಳು ಮಾಡಿಕೊಟ್ಟು, 16,000 HDP pipe connection, HDP pipe ಮೂಲಕ ನೀರು ಕೊಡ್ತೀವಿ. 6 ತಿಂಗಳು ಟೈಮ್ ಇದೆ. ಪಂಚಾಯತಿ ಸಭೆ ಕಲ್ತಿರೋದ್ರಿಂದ ಫಸ್ಟ್ ಓವರ್ ಟ್ಯಾಂಕ್ ಮುಗಿಸ್ಕೊಟ್ಟು ಆಮೇಲೆ ಪೈಪ್ಲೈನ್ ಮಾಡ್ರಿ ಅಂತ ಹೇಳಿರೋದ್ರಿಂದ ಆ ಏಳು ಒಂದೆರಡು ತಿಂಗಳಿಗೆ ಎಕ್ಸ್ಟ್ರಾ ಆಗಿ ಒಂದು 8 ತಿಂಗಳಿಗೆ ವರ್ಕ್ ಮುಗಿಬೋದು. ಗ್ರಾಮ ಸಭೆ ಆಗಿರೋದ್ರಿಂದ ಫಸ್ಟ್ ಟ್ಯಾಂಕು ಬಾಟಮ್ ಸ್ಲ್ಯಾಬ್ ಲೆವೆಲ್ವರೆಗೂ ಮಾಡಿ ಆಮೇಲೆ ಪೈಪ್ಲೈನ್ ಶುರು ಮಾಡ್ತಾರೆ.
ಎಕ್ವಿಪ್ಮೆಂಟ್ ಜಾಸ್ತಿ ಇರೋದ್ರಿಂದ ಮತ್ತೆ ನಾ ಇನ್ನ ಸ್ವಲ್ಪ ಉಳಿದೇ ಲೆಸ್ ಹೋಗಿರೋ ಅಂತ ವರ್ಕ್ ಸ್ಲಿಪ್ ಮಾಡಿ.
ಈ ಅಂದಾಜು ಮೊತ್ತ ಇರೋದು ಎಲ್ಲ ವರ್ಕನ್ನು ಕಂಪ್ಲೀಟ್ ಮಾಡ್ಕೊಡ್ತೀವಿ. ಪ್ರತಿಯೊಂದು ಮನೆಗೂ ಕನೆಕ್ಷನ್ ಕೊಟ್ಟು ವರ್ಕ್ ಕಂಪ್ಲೀಟ್ ಮಾಡಿಕೊಟ್ಟು ಗ್ರಾಮ ಪಂಚಾಯತಿಗೆ ಹಸ್ತಾಂತರ. CC cut ಮಾಡಿ ಕೆಲಸ ಮಾಡಬೇಕಾಗಿರೋದ್ರಿಂದ CC cut ಮಾಡಿ ಲೀಕೇಜ್ ಚೆಕ್ ಆದ್ಮೇಲೆ CC registration ಮಾಡ್ಕೊಡ್ತೀವಿ.
ಮತ್ತೆ CC ಹಾಕೊಡ್ಬೇಕು ನೀವು.
CC registration ಮಾಡ್ಕೊಡ್ತೀವಿ.